ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ರಾತ್ರಿನೇ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡಿದ್ದೆ, ಅಂದರೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಇನ್ನು ಬೆಳಗ್ಗೆ ಎದ್ದು ಕಸ ಗುಡಿಸಿ ಮನೆ ಒರೆಸೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಕ್ಲೀನಿಂಗ್ ನಾನೇ ಮಾಡ್ಕೊಳ್ಳೋಣ ಅಂದ್ಕೊಂಡ್ಬಿಟ್ಟು ಬೇಡ ಇವತ್ತು ಯಾರು ಕ್ಲೀನ್ ಮಾಡ್ಕೊಳ್ಳೋದು ಅಂತ ಕೂಡ ಅಂದ್ಕೊಂಡು ಬೇಗ ಬೇಗ ಎಲ್ಲ ಮುಗಿಸ್ಕೊಂಡೆ. ಇನ್ನು ನೈಟೇ ಬಂದು ಬಾಗಿಲೆಲ್ಲ ತೊಳ್ಕೊಟ್ಬಿಟ್ಟು ಹೋಗಿದ್ರಲ್ಲ, ಕ್ಲೀನಾಗಿ ತೊಳ್ಕೊಟ್ಟಿದ್ರು. ಮಳೆ ಬರೋ ಟೈಮಲ್ಲಂತೂ ಬೆಳಗ್ಗೆನೇ ತೊಳೆದ್ರೆ ಒಂಥರ ತೇವ ಬೇಗ ಒಣಗಲ್ಲ ಅಂದ್ಬಿಟ್ಟು ನೈಟೇ ತೊಳ್ಕೊಂಡು ಇನ್ನು ಸ್ವಲ್ಪ ನೀರೆಲ್ಲ ಚುಮುಕ್ಸ್ಕೊಂಡು ಬೆಳಗ್ಗೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ರೆ ಆಯಿತು ಅಂದ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡಿರೋ ಕಾರಣಕ್ಕೆ ಅಡುಗೆ ಮನೆಯೂ ಅಷ್ಟೇ ಪೂರ್ತಿ ಕ್ಲೀನಾಗಿದೆ. ಇವಾಗ ಬೇಗ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಬೇಕು ಅಷ್ಟೇ. ತುಂಬ ಗಲೀಜೇನಾಗದೇ ಇರೋ ಕಾರಣಕ್ಕೆ ನಾನೇ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಇದ್ದೆ. ಇನ್ನು ನಮ್ಮನೇಲಿ ನಾಗರಪಂಚಮಿ ಆಗೋವರೆಗೂ ನೀರು ಕುಡಿಯಲ್ಲ, ಇನ್ನು ಕಾಫಿ ಏನು ಮಾಡಲ್ಲ, ಇನ್ನು ಸ್ಟವ್ ಕೂಡ ಹಚ್ಚೋಕ್ಕಾಗಲ್ಲ, ಈಗ ಬೇಗನೆ ಮುಗಿಸ್ಕೊಂಬಿಟ್ರೆ ಕೆಲಸ ಅಂದ್ಬಿಟ್ಟು ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಕಸ ಗುಡಿಸಿ ನಮ್ಮ ಮನೆ ಒರೆಸ್ಬೇಕು. ಇನ್ನು ನನ್ನ ಮಗಳು ಏನೂ ಬರ್ತಾ ಇಲ್ಲ ಪೂಜೆಗೆ ಇವತ್ತು, ಸ್ವಲ್ಪ ಅವಳಿಗೆ ಹುಷಾರಿಲ್ದಿರೋ ಕಾರಣಕ್ಕೆ ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡೋದು ಬೇಡ ಅಂದ್ಬಿಟ್ಟು ನಾನು ನನ್ನ ಮಗ ಹೋಗ್ತಾ ಇರೋದು. ಇನ್ನು ನಾವಿಬ್ಬರು ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಗುತ್ತೆ. ನಾನಿವತ್ತು ಅಂದರೆ ಎದೊಳೋಣ ಎದೊಳೋಣ ಅಂದ್ಕೊಂಡು ಏನಾಗೋಗ್ಬಿಟ್ಟಿದೆ, 5 ಗಂಟೆಗೆ ಅಲಾರಾಮ್ ಇಟ್ಟಿರೋದು 6 ಗಂಟೆ ಆಗೋದ್ರೂ ಎಚ್ಚರಿಕೆ ಆಗ್ತಾ ಇರಲಿಲ್ಲ, ಹಂಗಾಗೋಗಿತ್ತು. 6 ಗಂಟೆಗೆ ಪಟ್ಟ ಅಂತ ಎದ್ಬಿಟ್ಟು ಬೇಗ ಬೇಗ 1 ಅವರಲ್ಲೆಲ್ಲ ಮುಗಿಸ್ಕೊಂಡಿದ್ದೀನಿ. ಅದು ಎಷ್ಟು ಬೇಗ ಮುಗಿಸ್ಕೊಂಡೆ ಅಂತಲೇ ಗೊತ್ತಿಲ್ಲ. ಬೇರೆ ದಿನ ಅಂತ ಹಬ್ಬ ಅಲ್ಲ ಅಂತ ಆದರೆ ಬೇರೆ ದಿನ ಎಚ್ಚರಿಕೆ ಆಗುತ್ತೆ, ಆದರೆ ನನ್ನ ಮೈಂಡಲ್ಲಿ ಇದೇ ಫಸ್ಟ್ ಟೈಮು. ಯಾಕಂದರೆ ಹಬ್ಬಗಳು ಮಾಡಬೇಕು, ಪೂಜೆ ಮಾಡಬೇಕು ಅಂದರೆ ನನಗೆ ನಿದ್ದೆ ಬರಲ್ಲ. ಒಂದು ಹಿಂದಿನ ದಿನ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಆ ಕಾರಣಕ್ಕೇನೋ ತುಂಬ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಕೆಲವೊಂದು ಸಲ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದರಲ್ಲೂ ಎಷ್ಟು ಫಾಸ್ಟಾಗಿ ಕೆಲಸ ಮುಗಿಸ್ಕೊಂಡಿದ್ದೀನಿ ಅಂದರೆ ಅಷ್ಟು ಫಾಸ್ಟಾಗಿ ಮುಗಿಸ್ಕೊಂಡು ಇನ್ನು ನಾನು ಕೂಡ ಸ್ನಾನಕ್ಕೆ ಹೋಗಬೇಕಾಗಿತ್ತು. ಮಳೆ ಬರ್ತಾ ಇರೋ ಕಾರಣಕ್ಕೆ ಈ ಮಳೆ ಟೈಮಲ್ಲಂತೂ ಬಟ್ಟೆಗಳೇ ಒಣಗ್ತಾ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಮನೆ ಮುಂದೆನೇ ದಾರ ಎಲ್ಲ ಕಟ್ಕೊಂಡು ಒಣಗಿಸ್ಕೊಳ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಸ್ವಲ್ಪನೇ ಒಣಗಿರೋದು ಟವಲ್ನೆಲ್ಲ ಇಲ್ಲೇ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಇನ್ನು ಸ್ವಲ್ಪ ಇದಾಗಲಿ ಅನ್ನೋದು ಕಾರಣಕ್ಕೆ. ಇನ್ನು ನಾನು ಕೂಡ ಸ್ನಾನ ಮಾಡ್ಕೊಂಡು ಬರ್ತೀನಿ. ಬಂದು ಇನ್ನು ಪೂಜೆಗೆಲ್ಲ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಅದೊಂದು ಖುಷಿಯಾದ ವಿಚಾರ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಕಳಶ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಬೇಕು ಅಷ್ಟೇ. ಇನ್ನು ತಿಂಡಿ ಬಂದು ನೋಡ್ಕೊಳ್ಳೋಣ, ಅರ್ಜೆಂಟ್ ಟೈಮ್ ಆಗಿರೋದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿರಲಿಲ್ಲ.
ಸರಿ ಆಯಿತು ಅಂದ್ಬಿಟ್ಟು ಇವಾಗ ಬಾಗಿಲೆಲ್ಲ ತೆಗೆದು ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಅದಕ್ಕಿಂತ ಮುಂಚೆ ದೇವ್ರಿಗೆಲ್ಲ ಸ್ವಲ್ಪ ಹೂವು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹೂವು ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಹೂವು ಏನೂ ತರಿಸಿಲ್ಲ. ಹೂವಿನ ರೇಟ್ ನೋಡಿದ್ರೆ ಮಾತ್ರ ನಮ್ಮ ಕಡೆ ಮೊಳ 50, 60 ಆ ಥರ ಆಗೋಗ್ಬಿಟ್ಟಿದೆ. ಸರಿ, ಎಷ್ಟು ಆಗುತ್ತೋ ಅಷ್ಟು ಒಂದು 4 ಮೊಳನೋ ಒಂದು 3 ಮೊಳನೋ ತರಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನು ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅಂದರೆ ನಾಗರ ಪಂಚಮಿ ಆಗಿರೋದ್ರಿಂದ ಮಾಮೂಲಿ ಹುತ್ತಕ್ಕೆ, ಮೊದಲೆಲ್ಲ ಹುತ್ತ ಇರ್ತಾಯಿತ್ತು, ಇವಾಗೆಲ್ಲ ನಾಗರಕಲ್ಲು ಆಗೋಗ್ಬಿಟ್ಟಿದೆ. ಅಲ್ಲಿ ಪೂಜೆ ಮಾಡ್ಕೊಂಬರೋ ಕಾರಣಕ್ಕೇ ದೇವ್ರಿಗೆ ಅಂದ್ಬಿಟ್ಟು ಸಪ್ರೇಟ್ ತಟ್ಟೆಗಳೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಸ್ವಲ್ಪ ತೊಳ್ಕೊಳ್ತಾ ಇದ್ದೀನಿ. ಇನ್ನು ದೇವಸ್ಥಾನಕ್ಕೆ ಆ ತಟ್ಟೆಯಲ್ಲೇ ಎಲ್ಲ ಇಟ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಅಂತಲೇ ಒಂದು ಇಟ್ಕೊಂಡಿದ್ದೀನಿ. ಮತ್ತು ಮಾಮೂಲಿ ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ಮನೆ ಪೂಜೆಗೆ ಅಂತಲೇ ಒಂದು ಇಟ್ಕೊಂಡಿದ್ದೀನಿ. ಇನ್ನು ಹೂವನೂ ಅಷ್ಟೇ ತುಂಬ ಕಮ್ಮಿ ತರಿಸಿರೋದು. ಮಾರ್ಕೆಟ್ಗೆ ಹೋಗಿದ್ರೆ ತುಂಬ ಜಾಸ್ತಿನೇ ತೊಗೊಬೋದಾಗಿತ್ತು. ಸರಿ, ಅರ್ಜೆಂಟ್ ಇರೋ ಕಾರಣಕ್ಕೆ ಸ್ವಲ್ಪನೇ ತರಿಸ್ಕೊಂಡಿದ್ದೀನಿ, ಸ್ವಲ್ಪನೇ ಸಾಕು ಅಂದ್ಬಿಟ್ಟು. ಫಸ್ಟು ದೇವಸ್ಥಾನಕ್ಕೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ಮನೆಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಆಯಿತು. ಇನ್ನೇನು ನಾನು ಡೈಲಿ ಹೂವು ಹಾಕೋ ಕಾರಣಕ್ಕೆ ಒಂದೊಂದನ್ನು ಇಡ್ತಾನೆ ಇರ್ತೀನಿ. ಇನ್ನು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹೂವು ಇಟ್ಬಿಟ್ಟು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಇದ್ದೀನಿ. ಇನ್ನು ಫೋಟೋಕ್ಕೆಲ್ಲ ಹೂವು ಹಾಕಿ ಕಳಶ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಯಾಕಂದರೆ ಪ್ರತಿ ಸಲನೂ ವಿಡಿಯೋ ತೋರಿಸ್ತಾ ಇದ್ದರೆ ನಿಮಗೂ ಬೇಜಾರಾಗುತ್ತೆ, ಕಳಶ ಇಡೋ ವಿಡಿಯೋ ಅಂದ್ಬಿಟ್ಟು ತೋರಿಸ್ಲಿಲ್ಲ. ಹಾಗೆಯೇ ಪೇಪರಲ್ಲಿ ಕಟ್ ಮಾಡಿಕೊಂಡು ಕಾಯಿಗೆ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ನಲ್ಲ, ಇವತ್ತು ಟೈಮ್ ಆಗಿರೋ ಕಾರಣಕ್ಕೆ ಕೈಯಲ್ಲೇ ಹಾಗೇ ಇಟ್ಕೊಂಡಿದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಆವಾಗ ಕ್ಲೀನಾಗಿ ಡೆಕೋರೇಟ್ ಮಾಡ್ಕೊಬೋದು ಕಾಯಿನೆಲ್ಲ ಅಂದ್ಬಿಟ್ಟು ಸಿಂಪಲಾಗೆ ಇಟ್ಕೊಂಡಿದ್ದೀನಿ. ಹಾಗೆಯೇ ತುಂಬ ಜನ ಕೇಳಿದ್ರಿ ಮನೆಯಲ್ಲಿ 3 ದೀಪ ಹಚ್ಬೋದಾ ಅಂತ. ಮನೇಲಿ 3 ದೀಪ ನಾವು ಹಚ್ಚೋಕ್ಕಾಗಲ್ಲ, 3-4 ದೀಪನೇ ಹಚ್ಚಬೇಕು. ನಾನು ದೇವ್ರ ಮನೇಲಿ 3 ದೀಪ ಇಟ್ಟಿರೋದು. ಇನ್ನೊಂದು ಬಂದು ತುಳಸಿ ಗಿಡದ್ದು ಸೇರಿಕೊಳ್ಳುತ್ತೆ, ಯಾಕಂದರೆ ಅದು ಮನೆಗೆ ಸೇರೋದಲ್ವ, ಅದಕ್ಕೋಸ್ಕರ ಅದು ಸೇರಿದ್ರೆ 4 ದೀಪ ಹಚ್ಚಬಾರ್ದು ಅಂತಾರೆ. ಬಟ್ ಅವ್ರು ದೊಡ್ಡವ್ರು ಹೇಳಿದ್ಮೇಲೆ ಅದನ್ನು ನಡೆಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಪದ್ಧತಿ ಅನ್ನೋ ಕಾರಣಕ್ಕೆ ನಾನು 3 ದೀಪದ ಜೊತೆಗೆ ತುಳಸಿ ಗಿಡದ ದೀಪನೂ ಸೇರಿಸ್ಕೊಳ್ತೀನಿ ಅಷ್ಟೇ. ಇಲ್ಲ ಅಂದರೆ ಕೆಲವೊಂದು ಸಲ ಮಾಮೂಲಿಯಾಗಿ ಕಾಮಾಕ್ಷಿ ದೀಪ ಒಂದನ್ನೇ ಉರಿಸ್ತಾ ಇರ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಅದೇ ಮಾಮೂಲಿ ಅಂದರೆ ಈ ಬುಧವಾರ ದಿನ, ಭಾನುವಾರ ದಿನ ಆ ಥರ ಟೈಮ್ಗಳಲ್ಲಿ ಒಂದೇ ಒಂದು ದೀಪ ಹಚ್ತೀನಿ ಅಷ್ಟೇ. ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಫಸ್ಟ್ ಇತ್ತಲ್ಲ ನೆಲ, ಅದನ್ನೇ ಬೇಜಾರು ಮಾಡ್ಕೊಳ್ತಾ ಇದ್ದೆ, ಅಯ್ಯೋ ಇದೇ ಚೆನ್ನಾಗಿ ಕಾಣಲ್ಲ ರಂಗೋಲಿ ಹಾಕಿದ್ರೆ ಅಂತ. ಬಟ್ ಈ ರೆಡ್ ಕಲರ್ ಹೊಡ್ಸಿದ್ಮೇಲಂತೂ ಮನೆ ಬಾಗಿಲು ನೋಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಒಂಥರ ಬೂದಿ ಬೂದಿ ಥರ ಕಾಣುತ್ತೆ. ಎಷ್ಟು ಕ್ಲೀನಾಗಿ ತೊಳೆದ್ರೂ ಅಷ್ಟೇ. ಇನ್ನು ಬಟ್ಟೆ ಒಗೆಯೋ ಬ್ರಷ್ ಎಲ್ಲ ತೊಗೊಂಡು ನೆಲ ಎಲ್ಲ ಉಜ್ಜಿದ್ರೂ ಒಂಥರ ಕ್ಲೀನಾಗಿ ಕಾಣ್ತಾ ಇಲ್ಲ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸರಿ, ಇನ್ನೇನು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟು ಆಗುತ್ತೋ ಅಷ್ಟು ತೊಳೆದ್ಬಿಟ್ಟು ಇನ್ನು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ.
ಇನ್ನು ತುಳಸಿ ಗಿಡಕ್ಕೂ ಅಷ್ಟೇ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಾಗಿದ್ದ ನಂತರ ನಾನು ಕೂಡ ಪೂಜೆಗೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಇನ್ನು ನಾರ್ಮಲಾಗಿ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ. ಇವತ್ತು ಬಾಳೆಹಣ್ಣೇನು ಸಿಗದೇ ಇರೋ ಕಾರಣಕ್ಕೆ ಮಾಮೂಲಿಯಾಗಿ ಮನೆ ಪೂಜೆ ಯಾವ ಥರ ಮಾಡ್ತೀನೋ ಅದೇ ಥರ ಮಾಡ್ಕೊಂಡಿದ್ದಾಯಿತು. ಸರಿ, ನೈವೇದ್ಯ ಏನಾನ ಮಾಡೋಣ ಅನ್ನೋ ಅಷ್ಟರಲ್ಲಿ ನಿಮಗೆ ಗೊತ್ತಾದಂಗೆ ನಾನು ಹೇಳ್ದೆ ಟೈಮ್ ಆಗೋಗ್ಬಿಟ್ಟಿತ್ತು ಅಂತ. ಇನ್ನು ಅಲ್ಲಿ ನಾಗರ್ಕಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಇನ್ನು ತಿಂಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ತುಂಬ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ನಾಗರಕಲ್ಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡೋಗಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಿಂಪಲಾಗಿ ಪೂಜೆ ಎಲ್ಲ ಆಯಿತು. ಪೂಜೆಗೆ ನಾನು ಯಾವಾಗಲೂ ಅಷ್ಟೇ ಅಕ್ಕಿ ಮತ್ತು ಬೆಲ್ಲನ ತೊಗೊಂಡೋಗ್ತೀನಿ ನೈವೇದ್ಯಕ್ಕೆ ಅಂದ್ಬಿಟ್ಟು. ಅಂದರೆ ಅಕ್ಕಿನ ನೆನೆಸಿ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ಆವಾಗಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ತೊಗೊಂಡು ಹೋಗ್ತೀನಿ. ಇನ್ನು ಮಾಮೂಲಿಯಾಗಿ ಎಲೆ ಅಡಿಕೆ, ಹೂವು, ಕಾಯಿ, ಬಾಳೆಹಣ್ಣು ಇಷ್ಟನ್ನು ಎಲ್ಲ ಇಟ್ಕೊಳ್ಬೇಕು. ಬಾಳೆಹಣ್ಣು ಅಲ್ಲೇ ದೇವಸ್ಥಾನದ ಹತ್ರನೇ ಸಿಗುತ್ತೆ ಅಂದ್ಬಿಟ್ಟು ಅಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗನಿಗೆ ಇವತ್ತು ಖೋಖೋದು ಟೂರ್ನಿಮೆಂಟ್ ಇತ್ತು ಸ್ಕೂಲ್ ಕಡೆಯಿಂದ. ಅದಕ್ಕೆ ಅವ್ನು ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಇದ್ದ. ಪಾಪ ಅವನಿಗೆ ಟೈಮ್ ಆಗುತ್ತೆ ಅಂತ. ನನಗೂ ಭಯನೇ ಇತ್ತು, ಇನ್ನು ಬೇಗ ತಿಂಡಿ ಮಾಡ್ತೀನ, 8 ಗಂಟೆಗೆ ಪೂಜೆ ಮುಗಿಯುತ್ತೆ, ಅಲ್ಲಿಂದ ಬರೋಷ್ಟರಲ್ಲೇ 8 ಗಂಟೆ ಆಗೇ ಹೋಗ್ಬಿಡುತ್ತೆ, ಇನ್ನು ಹಾಫ್ ಆನ್ ಅವರಲ್ಲಿ ಎಲ್ಲ ಪೂಜೆ ಅಂದರೆ ತಿಂಡಿ ಎಲ್ಲ ಮಾಡಿ ಕಳಿಸ್ತೀನ ಅನ್ನೋ ಥರ ಆಗಿತ್ತು. ನೋಡೋಣ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಯಾವ ಥರ ಆಗುತ್ತೆ ಇವತ್ತಿನ ದಿನ ಅಂದ್ಬಿಟ್ಟು. ತುಂಬ ಸಿಂಪಲಾಗಿದ್ರೂ ಗಡಿಬಿಡಿಯಲ್ಲೇ ಮಾಡ್ಕೊಂಡಿದ್ದಾಯ್ತು ಇವತ್ತಿನ ದಿನ. ಇನ್ನು ನಾನು, ನನ್ನ ಮಗ, ಇನ್ನು ನನ್ನ ಹಸ್ಬೆಂಡ್ ಬಂದು ಸರಿ ಬನ್ನಿ ಅಂತ ಅವರೂ ಬಂದರು. ಅಲ್ಲಿವರೆಗೂ ಬಂದು ಬಿಟ್ಕೊಟ್ಟು ಹೋದರು, ಟೈಮ್ ಆಗೋಗ್ಬಿಟ್ಟಿತ್ತು ಅಂತ. ಇನ್ನು ದಾರ ಕೂಡ ತೊಗೊಂಡಿರಲಿಲ್ಲ, ಸರಿ ಹಸಿ ದಾರ ತೊಗೊಳ್ಬೇಕಲ್ವ ಅಂದ್ಕೊಂಡಿದ್ದಾಗ ಅದನ್ನೆಲ್ಲ ನಾನು ಫುಲ್ ಪ್ಯಾಕೆಟೇ ತಂದು ಇಟ್ಕೊಂಡಿದ್ದೆ. ಸೊ ಆ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟಿದ್ದೆ, ಲಾಸ್ಟಿಗೆ ಹೆಂಗೋ ನೆನಪಾಗಿ ಎತ್ಕೊಂಡು ಹೋಗಿದ್ದಾಯಿತು. ಇನ್ನು ದೇವಸ್ಥಾನದ ಹತ್ರ ಅಂತೂ ಸ್ವಲ್ಪ ಜನನೇ ಕಮ್ಮಿ ಇದ್ದರು. ನಾವು ಹೋದ ವರ್ಷ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಮಾಡ್ಕೊಂಡು ಬರೋಕ್ಕೆ 1.5 ಅವರ್ ಆಗೋಯಿತು ಪೂಜೆ ಮುಗಿಸ್ಕೊಂಡು ಬರೋದಕ್ಕೆ. ಇನ್ನು ಇವತ್ತು ಒಂದು ಇಬ್ಬರು ಇದ್ರಷ್ಟೇ. ನಾನು ಹೋದ್ಮೇಲೆ ಒಂದು 4-5 ಜನ ಬಂದಿದ್ದಾಯಿತು. ಇನ್ನು ಆಂಟಿ ಕೂಡ ಸಿಕ್ಕಿದ್ರು ನನಗೆ, ಅವ್ರ ಪರಿಚಯ ಇರೋ ಆಂಟಿ. ಅವರು ದೇವಸ್ಥಾನದಲ್ಲೇ ಯಾವಾಗಲೂ ಇರ್ತಾರೆ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಅವ್ರನ್ನ ಮಾತಾಡ್ಕೊಂಡು ತುಂಬ ದಿನವೇ ಆಗೋಗ್ಬಿಡ್ತು ಅವ್ರನ್ನೆಲ್ಲ ಮಾತಾಡಿಕೊಂಡು. ಇನ್ನು ಮೊದಲನೇದಾಗಿ ನಾಗರ್ಕಲ್ಗೆ ಫಸ್ಟು ನಾವು ತೊಗೊಂಡೋಗಿರೋ ಮನೆಯಿಂದ ನೀರು ಇರುತ್ತಲ್ಲ, ಅದನ್ನು ನೀರು ಹಾಕಿ ತೊಳೆಯೋ ಥರ ಅಷ್ಟೇ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು, ಆನಂತರ ಗೆಜ್ಜೆ ವಸ್ತ್ರ ತೊಗೊಂಡೋಗಿರ್ತೀವಲ್ಲ ಅದನ್ನು ಮರಿದಿರ ತೊಗೊಂಡೋಗಿ ಅದನ್ನು ಹಾಕಬೇಕಾಗುತ್ತೆ. ಇದನ್ನೆಲ್ಲ ಇಷ್ಟು ಹಾಕಿ ನಾರ್ಮಲಾಗಿ ಪೂಜೆ ಮುಗಿಸ್ಕೊಳ್ಳೋದಷ್ಟೇ. ತುಂಬ ಸಿಂಪಲಾಗಿ ಮಾಡೋದು, ಆದರೆ ಇದಕ್ಕೆ ತುಂಬ ನಿಯಮಗಳಿದೆ. ಅಂದರೆ ಏನಪ್ಪ ಅಂದರೆ ತುಂಬ ಮಡಿಯಿಂದ ಮಾಡಬೇಕಾಗಿರೋದು. ಅಂದರೆ ಏನು ತಿನ್ನಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಮನೇಲಿ ಅಂಟು ಮುಂಟು ಏನೂ ಆಗಿರಬಾರ್ದು, ಆ ಥರ ಏನೇನು ಆಗಿದ್ದರೆ ಹಬ್ಬ ಮಾಡೋಂಗೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ನಿಯಮದಿಂದ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಕಡ್ಡಿ ಬೆಳಗಿ ನೈವೇದ್ಯಕ್ಕೆ ಇಟ್ಬಿಟ್ಟು ಕರ್ಪೂರ ಹಚ್ಚಿ, ಇನ್ನು ಆ ಹಸಿ ದಾರ ಇರುತ್ತಲ್ಲ ಅದನ್ನು ದೇವರಿಗೆ ಕಟ್ಟಾಕೋ ಥರ, ಅಂದರೆ ನಮ್ಮ ಮನಸ್ಸಲ್ಲಿ ಏನೇ ಕಷ್ಟಗಳಿದ್ರೂ ಅದನ್ನು ಹೇಳ್ಕೊಂಡು 9 ಸುತ್ತು, 5 ಸುತ್ತು, 3 ಸುತ್ತು, ನಿಮ್ಗೆ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತಬೋದಾಗುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ನನ್ನ ಮಗನ ಕರ್ಕೊಂಡೋಗಿದ್ನಲ್ಲ, ಅವನ ಕೈಯಲ್ಲೂ ಪೂಜೆ ಎಲ್ಲ ಮಾಡಿಸಿದ್ದಾಯಿತು. ಅವನಿಗೆ ಭಯ ಏನಂದರೆ ಲಾಸ್ಟ್ ಇಯರ್ ಲೇಟ್ ಆಗೋಯ್ತಲ್ಲ, ಈ ಇಯರ್ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಬಂದಿದ್ನಂತೆ. ಆಮೇಲೆ ಇಲ್ಲ ಅಂದ್ಬಿಟ್ಟು ಬೇಗನೆ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನಾನು ತುಪ್ಪ ಮತ್ತು ಹಾಲು ಬಂದು ಅಂಗಡಿಯಲ್ಲೇ ತೊಗೊಂಡು ಬಂದೆ, ಮನೇಲಿರೋದೆಲ್ಲ ಬೇಡ ಅಂದ್ಬಿಟ್ಟು ಹೊಸ್ದಾಗಿ ಫ್ರೆಶ್ ಆಗಿರೋದನ್ನೇ ತೊಗೊಂಡು ಬಂದುಬಿಟ್ಟು, ಇನ್ನು ನಾವಿಬ್ಬರೇ ಅಲ್ವಾ ಬಂದಿರೋದು, ಇಬ್ಬರೂ ಹಾಕಿದ್ದಾಯಿತು. ಆದರೆ ಮಕ್ಕಳು ಬಂದರೆ ಮನೇಲಿರೋರು ಎಲ್ಲರ ಕೈಯಲ್ಲೂ ಇದು ಪೂಜೆ ಮಾಡಿಸೋದು ತುಂಬ ಒಳ್ಳೆಯದು. ಕೆಲವೊಂದು ಸಲ ಆಗದೇ ಇರೋ ಕಾರಣಕ್ಕೆ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ನಮಗೆ ಹೆಂಗಾಗುತ್ತೋ ಹಂಗೆ ಭಕ್ತಿಯಿಂದ ಮನೇಲಿರೋರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಪೂಜೆ ಎಲ್ಲ ಮುಗ್ದಾಗಿದ ನಂತರ ಇದನ್ನು ಏನಂತಾರೆ ಅಂತ ಬಾಯಿ ಹೇಳೋದೇ ಮರ್ತೋಗ್ತಾ ಇದ್ದೀನಿ. ಯಾವಾಗಲೂ ನೆನೆಸ್ಕೊಳ್ತಾನೆ ಇರ್ತೀನಿ, ಬಟ್ ಇವಾಗ ಮರ್ತೇ ಹೋಯಿತು. ಸರಿ, ಈ ಥರ ದಾರದಲ್ಲಿ 5 ಸುತ್ತು ದೇವ್ರಿಗೆ ಸುತ್ತ ಹಾಕಿದ ನಂತರ ಇನ್ನು ಕಂಕಣ ಎಲ್ಲ ಅಲ್ಲೇ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು, ಅಂದರೆ ನಾಗರಕಲ್ ಹತ್ರ ಒಂದು ಹಾಫ್ ಆನ್ ಅವರ್ ಇಲ್ಲ, ಹಾಫ್ ಆನ್ ಅವರ್ ಇಲ್ಲ ಅಂದರೆ ಒಂದು 5 ನಿಮಿಷನ ಇಟ್ಬಿಟ್ಟು ಆನಂತರ ದೇವಸ್ಥಾನದೊಳಗಡೆ ಬಂದು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಆಂಟಿನೇ ಇಲ್ಲಿ ಯಾವಾಗಲೂ ಪೂಜೆ ಮಾಡ್ತಾರಂತೆ, ಅಂದರೆ ಎಲ್ಲ ರೆಡಿ ಮಾಡೋದು ಎಲ್ಲ ಅದೊಂಥರ ಪುಣ್ಯದ ಸೇವೆ ಅಲ್ವಾ. ತುಂಬ ಖುಷಿ ಆಯಿತು. ಆಂಟಿ ಯಾವಾಗಲೂ ಸಿಗ್ತೀನಿ ಇಲ್ಲಿ ಬಾ ಅಂತ ಎಲ್ಲ ಅಂದರು. ನಾನು ಹೋಗೋದೇ ಅಪರೂಪ ದೇವಸ್ಥಾನಗಳಿಗೆ, ಏನೋ ವಿಶೇಷ ಇದ್ದಾಗ ಮಾತ್ರ. ಸರಿ, ಇದೆಲ್ಲ ಮುಗಿಸ್ಕೊಂಡಿದ ನಂತರ ದೇವಸ್ಥಾನದೊಳಗಡೆನೆ ಬಂದು ಕಂಕಣ ಕಟ್ಕೊಂಡಿದ್ದಾಯಿತು. ಇನ್ನು ನನಗೇನ ಪಾಪ ನನ್ನ ಮಗ ಕಟ್ತೀನಿ ಅಂದ, ಅವನ ಕೈಯಲ್ಲಿ ಆಗಲಿಲ್ಲ. ಸರಿ, ಆಂಟಿನೇ ಇದ್ರಲ್ಲ, ಆಂಟಿ ಕೈಯಲ್ಲೇ ಕಂಕಣ ಕೂಡ ಕಟ್ಟಿಸ್ಕೊಂಡು ಇನ್ನು ಮನೆಗೆ ತೊಗೊಂಡು ಹೋಗ್ಬೇಕಾಗಿತ್ತು. ಕಂಕಣ ಮಾಡ್ಕೊಂಡು ಹೋಗಿದ್ರೆ ಕಟ್ಕೊಳ್ತಾಯಿದ್ರು. ಬೇಡ, ಯಾಕಂದರೆ ಸ್ನಾನ ಎಲ್ಲ ಮಾಡಿರಲ್ಲ, ಅದನ್ನೆಲ್ಲ ಸರಿ ಇರಲ್ಲ ಅಂದ್ಬಿಟ್ಟು ನಾವಿಬ್ಬರು ಕಂಕಣ ಕಟ್ಕೊಂಡು ಪ್ರಸಾದ ತೊಗೊಂಡು ಮನೆಗೆ ಹೋಗಿದ್ದಾಯಿತು. ಇನ್ನು ಮನೆಗೆ ಬಂದು ದೇವಸ್ಥಾನದಿಂದ ತಂದಿರೋದನ್ನೆಲ್ಲ ಎಲ್ಲೆಲ್ಲಿ ಇಡಬೇಕೋ ಅದನ್ನೆಲ್ಲ ಅಲ್ಲಲ್ಲಿ ಇಟ್ಬಿಟ್ಟು ಇನ್ನು ತಿಂಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡೆ. ತಿಂಡಿ ಇವತ್ತು ಸಿಂಪಲಾಗಿ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡ್ಕೊಂಬಿಡೋಣ, ಯಾಕಂದರೆ ಚಿತ್ರಾನ್ನನೇ ಅಲ್ವಾ ನಮಗೆಲ್ಲ ಬೇಗ ಆಗೋದು ಅಂದ್ಬಿಟ್ಟು. ಇನ್ನು ನಾನು ಬರೋಷ್ಟರಲ್ಲಿ ನನ್ನ ಮಗಳು ಈ ಕಡೆ ಕುಕ್ಕರಲ್ಲಿ ರೈಸ್ ಇಟ್ಟಿದ್ಲು. ನಾನು ಹೇಳಿದ್ದೆ 8 ಗಂಟೆಗೆ ಪೂಜೆ ಮುಗಿಯುತ್ತೆ, ಆವಾಗ ರೈಸ್ಗೆ ಇಟ್ಬಿಡು ಈ ಥರ ಅಂತ. ಸರಿ, ಅಷ್ಟರಲ್ಲಿ ರೈಸ್ಗೆ ಇಟ್ಬಿಟ್ಟು ಅವಳು ಕೂಡ ರೆಡಿ ಆಗೋಕ್ಕೆ ಹೋಗಿದ್ಲು. ಇನ್ನು ನಾನು ಈ ಕಡೆ ಹುಣ್ಸೆಹಣ್ಣು ಚಿತ್ರಾನ್ನ ಎಲ್ಲರಿಗೂ ಗೊತ್ತಿರೋದೆ, ಯಾರಾನ ಗೊತ್ತಿಲ್ಲ ಅನ್ನೋರಿಗೆ ಸಿಂಪಲಾಗಿ ಈಸಿಯಾಗಿ ಮಾಡೋ ಥರ ತೋರಿಸ್ಕೊಳ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ಬಿಸಿ ಬಿಸಿ ಹುಣ್ಸೆಹಣ್ಣು ಚಿತ್ರಾನ್ನ ತಿನ್ನೋದೇ ಒಂಥರ ಮಜಾ ಇರುತ್ತೆ. ಇದಕ್ಕೆ ಒಂದೆರಡು ಬೋಂಡನೋ ಬಜ್ಜಿನೋ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಿಮ್ಗೆ ಗೊತ್ತಾದಂಗೆ ನಮ್ಮ ಮನೇಲಿ ಬೋಂಡ ಬಜ್ಜಿ ತಿನ್ನೋದು ತುಂಬಾ ಅಪರೂಪ ಅಲ್ವಾ, ಅದಕ್ಕೋಸ್ಕರ. ಇನ್ನು ಮೊದಲನೇದಾಗಿ ಕಡಲೆ ಬೀಜನ ಹುರ್ಕೊಳ್ತಾ ಇರ್ತೀನಿ ನಾನು ಯಾವಾಗ್ಲೂ ಅಷ್ಟೇ ಚಿತ್ರಾನ್ನಗಳಿಗೆ. ಅಂದರೆ ಅಲ್ಲ, ನಿಂಬೆಹಣ್ಣು ಚಿತ್ರಾನ್ನಗೆಲ್ಲ ಹುರ್ಕೊಳ್ಳಲ್ಲ, ಹುಣ್ಸೆಹಣ್ಣು ಚಿತ್ರಾನ್ನಗಾದರೆ ಈ ಥರ ಹುರ್ಕೊಂಡು ಹಾಕೊಳ್ಳೋದ್ರಿಂದ ಮಧ್ಯಾಹ್ನ ಆದ್ರೂ ಕಡಲೆ ಬೀಜ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಅನ್ನೋ ಕಾರಣಕ್ಕಷ್ಟೇ. ಆ ಕಡೆ ಮೀಡಿಯಮ್ ಫ್ಲೇಮಲ್ಲಿ ಕಡಲೆ ಬೀಜ ಹುರ್ಕೊಂಡು ಹುರ್ಕೊಂಡೇ ಈ ಕಡೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಹಸಿಮೆಣ್ಸಿನ್ಕಾಯಿ ಜೊತೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೆಳ್ಳುಳ್ಳಿ ಏನು ಬಿಡಿಸ್ಕೊಳ್ಳಿಲ್ಲ. ಇನ್ನು ಒಣಮೆಣ್ಸಿನ್ಕಾಯಿ ಕೂಡ ಇಲ್ಲದೇ ಇರೋ ಕಾರಣಕ್ಕೆ ಸರಿ, ಇನ್ನೇನು ಅಂದರೆ ಹಬ್ಬ ಟೈಮ್ಗಳಲ್ಲಿ ಮನೆ ಕ್ಲೀನ್ ಮಾಡ್ಕೊಳ್ತೀವಲ್ಲ, ಆ ಕಾರಣಕ್ಕೆ ರೇಷನ್ ಏನೂ ತರಿಸಿಲ್ಲ. ಅದಕ್ಕೆ ಏನೇನು ಖಾಲಿ ಆಗಿದೆಯೋ ಖಾಲಿ ಆಗಿಬಿಡಲಿ, ಆನಂತರ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದ್ಸಲ ತರಿಸ್ಕೊಳ್ಳೋಣ ಅಂದ್ಬಿಟ್ಟು ಈಗ ಏನೂ ತರ್ಸೋಕ್ಕೆ ಹೋಗಲಿಲ್ಲ. ಇನ್ನು ಈ ಕಡೆ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ ನಂತರ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಬೇಕು. ಜೀರಿಗೆ ಹಾಕ್ಕೊಂಡ್ರೆ ಹುಣ್ಸೆಹಣ್ಣು ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ.
ಈ ಥರ ಮಾಡ್ಕೊಳ್ಳೋದ್ರಿಂದ ಎಷ್ಟು ಜನ ಮನೆಗೆ ಬಂದ್ರೂ ಗೊಜ್ಜು ಜಾಸ್ತಿನೇ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಎಲ್ಲರಿಗೂ ಅನ್ನೋ ಕಾರಣಕ್ಕೆ. ಇನ್ನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಚಿತ್ರಾನ್ನ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಲೈಟ್ ಕಲರ್ ಬರಬೇಕು ಈರುಳ್ಳಿ ಎಲ್ಲ, ಗೊತ್ತಾಗುತ್ತಲ್ಲ ಬೆಂದಿರೋದು. ಆ ಕಲರ್ ಬಂದಿದ ತಕ್ಷಣವೇ ಇದಕ್ಕೆ ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ರು ಸಾಕು, ಹುಳಿ ಇದ್ದರೆ ನೋಡಿಕೊಂಡು ಕ್ಲೀನಾಗಿ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದು ನೀರು ನೀರು ಥರ ಇದೆಯಲ್ಲ, ಗೊಜ್ಜು ರೀತಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಸುತ್ತಲೂ ಎಣ್ಣೆ ಬಿಡ್ತಾ ಇದ್ದರೆ ಗೊಜ್ಜು ರೆಡಿಯಾಗಿದೆ ಅಂತ. ಇನ್ನು ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಆಗಿರೋದಕ್ಕೂ ಸುಸ್ತಾಗ್ತಾ ಇರೋದಕ್ಕೂ ಒಂದು ಲೋಟ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ ಈ ಚಳಿಯಲ್ಲಿ ಅಂದ್ಕೊಂಡು ಕಾಫಿ ಮಾಡಿಕೊಂಡೆ. ಈ ನಡುವೆ ನಾನು ರಾತ್ರಿ ಹೊತ್ತು ಏನು ಅಂದ್ಕೊಳ್ತೀನಿ ಅಂದರೆ, ಇನ್ಮೇಲೆ ಕಾಫಿ ಕುಡಿಬಾರ್ದು ಬೆಳಗ್ಗೆ ಹೊತ್ತು. ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ರಾಗಿ ಗಂಜಿ, ಯಾವುದಾನ ಒಂದು ತರಕಾರಿದು ಇಲ್ಲ ಫ್ರೂಟ್ಸ್ ಜ್ಯೂಸ್ ಮಾಡಿಕೊಂಡು ಏನೋ ಕುಡಿಯೋಣ ಅಂತ ಅಂದ್ಕೊಳ್ಳೋದು. ಚಳಿ ಆಗಿರೋ ಕಾರಣಕ್ಕೆ ಬೆಳಗ್ಗೆ ಒಂದು ಲೋಟ ಕಾಫಿ ಮಾಡ್ಕೊಂಬಿಟ್ರೆ ಸಾಕಪ್ಪ ಅನಿಸ್ಬಿಡುತ್ತೆ, ಆ ಥರ ಆಗುತ್ತೆ. ನೋಡಿ, ಈ ಥರ ಸುತ್ತಲೂ ಎಣ್ಣೆ ಬಿಟ್ಕೊಂಡಿದ ನಂತರ ಇವಾಗ ಹುರಿದಿರೋ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಈಗ ಅದನ್ನು ಒಂದು 2 ನಿಮಿಷ ಅಂದರೆ ಬೇಯಿಸ್ಕೊಂಡ್ರೆ ಆಯಿತು. ಅದಾದಮೇಲೆ ಈ ಕಡೆ ರೈಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಗೊಜ್ಜಿಗೂ ಹಾಕ್ಕೊಂಡಿದ್ದೆ, ರೈಸ್ಗೆ ಸ್ವಲ್ಪ ಕಮ್ಮಿ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ರೈಸ್ಗೂ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಆಗಿರೋ ಬಿಸಿ ಬಿಸಿಯಾದ ಹುಣ್ಸೆಹಣ್ಣು ಚಿತ್ರಾನ್ನ ರೆಡಿಯಾಗಿದೆ. ಇನ್ನು ಕೆಲಸ ಏನೂ ಇಲ್ಲ, ತಿಂಡಿ ಮಾಡಿ ಮಕ್ಕಳನ್ನ ಕಳಿಸ್ಕೊಟ್ರೆ ಆಯಿತು. ಇನ್ನು ಚಿಕ್ಕ ಪುಟ್ಟ ಕೆಲಸ ಅಷ್ಟೇ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀನಿ.